ಸ್ನೇಹಿತರೆ ನಮಸ್ಕಾರ, innovative videos in ಕನ್ನಡಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವೆಲ್ಲ ಚುನಾವಣೆಯ ಫಲಿತಾಂಶದ ರಗಳೆಯಲ್ಲಿ ಮುಳುಗಿ ಹೋಗಿರುವಾಗ ನೀಟ್ ಪರೀಕ್ಷೆಯ ರಿಸಲ್ಟ್ ಕೂಡ ಬಿಡಲಾಯಿತು. ಈ ಬಾರಿ ದೇಶದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ 67 ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಮೊದಲ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಅದು ಕೂಡ 720ಕ್ಕೆ 720 ಅಂಕಗಳನ್ನು ಗಳಿಸಿದ್ದಾರೆ. ಹಾಗೆ ನೀಟ್ ಪರೀಕ್ಷೆಗಳ ಮೌಲ್ಯಮಾಪನ ವಿಧಾನದಲ್ಲಿ ಎಲ್ಲೋ ಹೇಗೋ ಹೇಳಿಕೊಡಲಾದ ರೀತಿಯಲ್ಲಿ ಒಂದಷ್ಟು ವಿದ್ಯಾರ್ಥಿಗಳು ಅಂಕಗಳನ್ನು ಗಳಿಸಿಕೊಂಡಿದ್ದಾರೆ. ಇನ್ನು ಸಾಲಾಗಿ ಮೊದಲ ಮತ್ತು ನಂತರದ ರ್ಯಾಂಕ್ ಪಡೆದುಕೊಂಡ 8 ಮಂದಿ ಒಂದೇ ಕೇಂದ್ರದವರು ಎಂದು ಕೂಡ ಹೇಳಲಾಗುತ್ತಿದೆ. ಹೀಗೆ ನೀಟ್ ಪರೀಕ್ಷೆಯ ದಾಖಲೆ ಮಾಡ್ತಾ ಇದ್ದರೆ ಅದರಲ್ಲಿ ಅವ್ಯವಹಾರ ನಡೆದಿದೆ ಎಂದು, ನಮಗೆ ನ್ಯಾಯ ಬೇಕು ಎಂದು ಸೋಷಿಯಲ್ ಮೀಡಿಯಾದ ಮೂಲಕ ಕ್ಯಾಂಪೇನ್ ಕೂಡ ಮಾಡಲಾಗಿತ್ತು ಕೆಲವು ವಿದ್ಯಾರ್ಥಿಗಳು. ಇನ್ನು ಕೆಲವು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ ಬ್ಯಾನ್ ಮಾಡಿ ಎಂದು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನು ಕೂಡ ಏರಲಾಗಿತ್ತು. ದೇಶದಲ್ಲಿ ಮೆಡಿಕಲ್ ಸೀಟಿಗಾಗಿ ನಡೆಸುವ ಈ ನೀಟ್ ಪರೀಕ್ಷೆಗಳು ಹೇಗೆ ನಡೆಯುತ್ತವೆ, ಈ ಸಾಲಿನಲ್ಲಿ ಕೇಳಿ ಬರುತ್ತಾ ಇರುವ ಅವ್ಯವಸ್ಥೆಯ ಮಾಹಿತಿ ಬಗ್ಗೆ ತಿಳಿಯೋಣ. ಇತ್ತೀಚೆಗೆ ನೀಟ್ ಕೋಚಿಂಗ್ ಎನ್ನುವುದು ಎಂಥ ದೊಡ್ಡ ಉದ್ಯಮ ಎನ್ನುವುದು ನಮಗೆಲ್ಲರಿಗೂ ತಿಳಿದೇ ಇದೆ. ಅದರಲ್ಲೂ ನ್ಯೂಸ್ಗಳಲ್ಲಿ ಮತ್ತು ಆ್ಯಡ್ಸ್ಗಳಲ್ಲಿ ನೀಟ್ ಕೋಚಿಂಗ್ ಸೆಂಟರ್ಗಳ ಬಗ್ಗೆ ಹೇಳುವುದು ನೋಡಿದರೆ ಮೆಡಿಕಲ್ ಸೀಟ್ಗಳಿಗೆ ಎಂಥ ಬೇಡಿಕೆ ಇದೆ ಎಂದು ತಿಳಿದು ಬರುತ್ತದೆ. ಇನ್ನು ಕೆಲವು ಶಾಲಾ ಕಾಲೇಜುಗಳಲ್ಲಿ ನಿಮ್ಮ ಮಕ್ಕಳನ್ನು ನೀಟ್ ಕಾಂಪಿಟೇಷನ್ ಪರೀಕ್ಷೆಗಳಿಗೆ 8ನೇ ತರಗತಿಯಿಂದಲೇ ರೆಡಿ ಮಾಡುತ್ತೇವೆ ಎಂದು ಹೇಳಲಾಗುತ್ತದೆ. ಇದು ಪೋಷಕರ ಮನಸ್ಸಿನ ವಿಚಾರವಾಗಿದೆ ಸ್ನೇಹಿತರೆ, ಸೇರಿಸುವುದು. 2024ರ ನೀಟ್ ಪರೀಕ್ಷೆಗಳು ಮೇ 25ನೇ ತಾರೀಕು ನಡೆದವು. ನೀಟ್ ಎಂದರೆ National Eligibility cum Entrance Test ಎನ್ನುವುದಾಗಿದೆ ಸ್ನೇಹಿತರೆ. ಯಾರು MBBS ಮತ್ತು BMS ಸೇರಲು ಇಚ್ಛಿಸುತ್ತಾರೋ ಅವರು ನೀಟ್ ಪರೀಕ್ಷೆಯ ಮೂಲಕ ಸೇರುವ ಅರ್ಹತೆಯನ್ನು ಪಡೆದುಕೊಳ್ಳುತ್ತಾರೆ. ಅಂತೂ ಈ ಪರೀಕ್ಷೆಯನ್ನು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ನಡೆಸುತ್ತದೆ, NTA ನಡೆಸುತ್ತದೆ. ಇದು ದೇಶದಾದ್ಯಂತ ನಡೆಯುವ ಏಕರೂಪ ಪರೀಕ್ಷೆ. ಈ ಬಾರಿ ಈ ನೀಟ್ ಪರೀಕ್ಷೆಯಲ್ಲಿ 67 ಮಂದಿ ಮೊದಲ ರ್ಯಾಂಕ್ ಪಡೆದುಕೊಂಡಿದ್ದಾರೆ. ಆದರೆ ಇದು ಸಂತೋಷದ ವಿಷಯ ಆಗುತ್ತಿಲ್ಲ, ವಂಚನೆಯ ವಾಸನೆ ಬರುತ್ತಿದೆ. ಇದು ದೇಶವನ್ನು ಆಘಾತಕ್ಕೆ ಮುಳುಗಿಸುತ್ತಾ ಇದೆ. ಈ ಬಾರಿ ದೇಶದಾದ್ಯಂತ ಒಟ್ಟು 570 ನಗರಗಳಲ್ಲಿ 4750 ಪರೀಕ್ಷಾ ಕೇಂದ್ರಗಳನ್ನು ವ್ಯವಸ್ಥೆ ಮಾಡಲಾಯಿತು. ಹಾಗೆ 14 ವಿದೇಶಿ ಸೆಂಟರ್ಗಳಲ್ಲಿ ಕೂಡ ಪರೀಕ್ಷೆ ನಡೆಸಲಾಯಿತು. ಒಟ್ಟು 13 ಭಾಷೆಗಳಲ್ಲಿ ಪರೀಕ್ಷೆಯನ್ನು ಬರೆಯುವುದಕ್ಕೆ ಅವಕಾಶ ಮಾಡಿಕೊಡಲಾಯಿತು. 24.06% ಲಕ್ಷ ಮಂದಿ ಈ ನೀಟ್ ಪರೀಕ್ಷೆಯನ್ನು ಬರೆದಿದ್ದಾರೆ. ಅದರಲ್ಲಿ 56.04% ಮಂದಿ, ಅಂದರೆ 13,16,268 ಮಂದಿ ಕ್ವಾಲಿಫೈಡ್ ಎನಿಸಿಕೊಂಡಿದ್ದಾರೆ. ಈ ಪೈಕಿ ಮೀಸಲಾತಿ ವರ್ಗದಿಂದ 3,33,932 ಮಂದಿ, OBCಯಿಂದ 6,18,890 ಮಂದಿ, 1,78,738 ಮಂದಿ SC ಅಭ್ಯರ್ಥಿಗಳು, 68,470 ಮಂದಿ ST ಅಭ್ಯರ್ಥಿಗಳು. ಇದೇ ರೀತಿ ಇನ್ನೂ ಕೆಲವು ಅಭ್ಯರ್ಥಿಗಳು ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. ಹೆಚ್ಚು ಅಂಕ ಯಾರು ಪಡೆದುಕೊಂಡಿರ್ತಾರೋ ಅವರಿಗೆ MBBS ಸೀಟ್ಗಳು ಸಿಗುತ್ತವೆ. ಯಾಕೆಂದರೆ ನಮ್ಮಲ್ಲಿ ಒಟ್ಟು 690 ಮೆಡಿಕಲ್ ಕಾಲೇಜುಗಳಿವೆ. 1,06,333 ಮೆಡಿಕಲ್ ಸೀಟುಗಳು ಮಾತ್ರವೇ ಇವೆ. ಇನ್ನು ಕೆಲವು ಪೋಷಕರು ತಮ್ಮ ತಮ್ಮ ಮಕ್ಕಳನ್ನು ಡಾಕ್ಟರ್ ಆಗಲೇಬೇಕೆಂದು ಬೇರೆ ಬೇರೆ ದೇಶಗಳಿಗೆ ಡೊನೇಷನ್ ಕೊಟ್ಟು ಸೇರಿಸುತ್ತಾರೆ. ಆದರೆ ಈಗ ನಡೆದ ನೀಟ್ ಪರೀಕ್ಷೆಯಲ್ಲಿ ಅವ್ಯವಹಾರ ಮೂಡಿಬಂದಿದೆ ಎನ್ನಲಾಗುತ್ತಿದೆ. ಈ ಬಾರಿ 67 ಮಂದಿ ನೀಟ್ ಪರೀಕ್ಷೆಯಲ್ಲಿ ಮೊದಲ ರ್ಯಾಂಕ್ ಗಳಿಸಿರುವುದು. ಈ 67 ಮಂದಿ 720ಕ್ಕೆ 720 ಅಂಕ ಪಡೆದಿರುವುದು ಸಾಕಷ್ಟು ಅನುಮಾನವಾಗುತ್ತಿದೆ. ನೀಟ್ ಪರೀಕ್ಷೆಗಳು ಅದರ ಮೌಲ್ಯಮಾಪನಗಳ ಹೀಗಿರುತ್ತವೆ ಎಂದು ತಿಳಿದವರಿಗೆ ಅಷ್ಟು ಅಂಕ ಗಳಿಸುವುದು ಸಾಧ್ಯನೇ ಆಗುವುದಿಲ್ಲ ಎನ್ನುವ ಮಾತು ಕೂಡ ಖಂಡಿತ ಗೊತ್ತಾಗುತ್ತದೆ. ನೀಟ್ ಪರೀಕ್ಷೆಗಳಲ್ಲಿ 180 ಪ್ರಶ್ನೆಗಳು ಅಟೆಂಡ್ ಮಾಡಬೇಕಾಗುತ್ತದೆ. ಪ್ರತಿ ಪ್ರಶ್ನೆಗೆ 4 ಅಂಕಗಳ ಪ್ರಕಾರ 720 ಅಂಕಗಳಿರುತ್ತವೆ. ಇಲ್ಲಿ ಯಾವುದೇ ಪ್ರಶ್ನೆ ಬರೆಯದೆ ಬಿಟ್ಟರೂ ಕೂಡ 4 ಅಂಕ ಕಟ್ಟಾಗುತ್ತದೆ. ಒಂದು ತಪ್ಪು ಮಾಡಿದರೂ ಕೂಡ ನೆಗೆಟಿವ್ ಮಾರ್ಕ್ಸ್ ಇದ್ದೇ ಇರುತ್ತದೆ. ಒಂದು ಪ್ರಶ್ನೆಗೆ ತಪ್ಪು ಉತ್ತರವನ್ನು ಬರೆದರೆ ಒಂದು ಮಾರ್ಕ್ಸ್ ಎಕ್ಸ್ಟ್ರಾ ಕಟ್ ಆಗುತ್ತದೆ. ಹೀಗಿರುವಾಗ 67 ಜನ 720ಕ್ಕೆ 720 ತೆಗೆದುಕೊಂಡಿದ್ದೇ ಆಶ್ಚರ್ಯಕರವಾಗಿದೆ ಮತ್ತು ಗೊಂದಲಕ್ಕೆ ಕಾರಣವಾಗಿದೆ. ಒಂದು ತಪ್ಪು ಬರೆಯದೆ 720ಕ್ಕೆ 720 ತೆಗೆದುಕೊಂಡಿದ್ದಾರೆಂದರೆ ಅಲ್ಲಿ ಏನೋ ಒಂದು ಅವ್ಯವಹಾರ ನಡೆದಿದೆ ಎನ್ನುವುದು ತುಂಬಾನೇ ಕಂಡುಬರುತ್ತಿದೆ. ಎಲ್ಲೋ ಯಾವುದೋ ಕೇಂದ್ರದಲ್ಲಿ ಕ್ವಶನ್ ಪೇಪರ್ ಬಗ್ಗೆ ಅವ್ಯವಹಾರ ನಡೆದಿದೆ ಎನ್ನಲಾಗುತ್ತಿದೆ. ಹೀಗಾಗಿ ಹಲವಾರು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನು ಬ್ಯಾನ್ ಮಾಡಿ ಎಂದು ವಿರುದ್ಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಧನ್ಯವಾದ. ಜೈ ಹಿಂದ್.